ಎಲ್ಲರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೇನೆ ಇವತ್ತು ಪವಿತ್ರವಾದ ಮಹಾಶಿವರಾತ್ರಿನೂ ಹೌದು. ಆ ಶಿವನ ಅರ್ಧಾಂಗಿ ಪಾರ್ವತಿ ಶಕ್ತಿ ಸ್ವರೂಪಿಣಿ. ಇವತ್ತಿನ ಈ ಶುಭ ದಿವಸದಂದು ಎಲ್ಲ ಮಹಿಳೆಯರಿಗೂ ನಾನು ಗ- ಗೌರವವನ್ನು ಸಲ್ಲಿಸ್ತೇನೆ, ಹಾಗೆ ಶುಭಾಶಯವನ್ನು ಕೋರ್ತೇನೆ. ಜೊತೆಗೆ ನಿಮಗೆ ಗೊತ್ತಿರುವ ಹಾಗೆ ನಾವು ಒಂದು ಹೆಣ್ಣಿಗೋಸ್ಕರ ಬಹಳಷ್ಟು ವರ್ಷದಿಂದ ನ್ಯಾಯದ ಧ್ವನಿ ಎತ್ತಾ ಇದ್ದೀವಿ. ಸೌಜನ್ಯ ಪರ ಹೋರಾಟಗಾರರಲ್ಲಿ ಮಹಿಳಾ ಧ್ವನಿಗಳು ಬಹಳಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ. ಅವರಿಗೊಂದು ವಿಶೇಷ ಗೌರವವನ್ನು ಈ ದಿವಸ ನಾನು ಸಲ್ಲಿಸ್ತಾ ಇದ್ದೇನೆ. ಹಾಗೇನೆ ಇವತ್ತಿನ ಪವಿತ್ರವಾದ ದಿನ ದಿನದಲ್ಲಿ ಜಪಿಸುವ ಆ ಶಿವ ಪಂಚಾಕ್ಷರಿ ಮಂತ್ರ ಓಂ ನಮಃ ಶಿವಾಯ ಜಪಿಸುವಾಗ ಅದರಲ್ಲೂ ಒಂದು ಪ್ರಾರ್ಥನೆ ಇರಲಿ, ನಮ್ಮ ಮುದ್ದು ಮಗಳಾದ ಸೌಜನ್ಯಳಿಗೆ ನ್ಯಾಯ ಸಿಗ್ಲಿ ಅಂತ. ಹಾಗೇನೆ ಆ, ಸರ್ಕಾರದಲ್ಲಿ ನಮಗೊಂದು ವಿನಂತಿ, ಮಾನ್ಯ ಮುಖ್ಯಮಂತ್ರಿಗಳೇ, ಪ್ರಧಾನಮಂತ್ರಿಗಳೇ, ಒಂದು ಹೆಣ್ಣಿನ ರಕ್ಷಣೆ ಭಾರತದಲ್ಲಿ ಆದ್ರೆ ನಿಜವಾಗಿಯೂ ಅದೊಂದು ಮಹಿಳೆಯರಿಗೆ ಸಲ್ಲುವ ಗೌರವ ಅಂತಲೇ ಹೇಳ್ಬೋದು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ಪ್ರಧಾನಮಂತ್ರಿಗಳೇ, ನಿಮ್ಮಲ್ಲಿ ನಮ್ಮ ಮನವಿ, ಒಂದು ಹೆಣ್ಣಿನ ನ್ಯಾಯಕ್ಕೋಸ್ಕರ ಹನ್ನೆರಡು ವರ್ಷದಿಂದ ಸತತವಾಗಿ ಹೋರಾಟ ನಡೆಸ್ತಾ ಬಂದಿದ್ದೀವಿ. ನಿಮ್ಮ ಸಹಕಾರ ನಮಗಿರಲಿ. ಸೌಜನ್ಯ ಎಂಬ ಹೆಣ್ಣು ಮಗುವಿಗೆ ಮಾತ್ರವಲ್ಲ, ಪ್ರತಿಯೊಂದು ಭಾರತದ ಮಹಿಳೆಗೂ ರಕ್ಷಣೆ ಇರಲಿ. ಶುಭವಾಗಲಿ.